ಸ್ನೇಹಿತರೆ, ಕ್ಯಾಪ್ಟನ್ಗೆ I love ಎಂದ ಲಾಯರ್ ಜಗದೀಶ್. ಹೌದು, ಇದೀಗ ಲವ್ ಸ್ಟೋರಿ ಶುರುವಾಗಿದೆ ದೊಡ್ಡ ಮನೆಯಲ್ಲಿ. ಆಂಟಿ ಅಂಕಲ್ ಲವ್ ಸ್ಟೋರಿ ನೋಡಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಇವರಿಬ್ರು ಲವ್ ಮಾಡ್ತಿದ್ದಾರಾ? ಏನಿದೆ ಸುದ್ದಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಬಿಗ್boss ತಪ್ಪದೆ ನೋಡ್ತಾ ಇದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಬಿಗ್boss ಮನೆಯಲ್ಲಿ ಮುಂಗಾರು ಮಳೆ ಸೀನ್ ರೀಕ್ರಿಯೇಟ್ ಆಗಿದೆ. ಕ್ಯಾಪ್ಟನ್ ಹಂಸ ಇಲ್ಲಿ ಪೂಜಾ ಗಾಂಧಿ ಆಗಿದ್ದಾರೆ. ಲಾಯರ್ ಜಗದೀಶ್ ಇಲ್ಲಿ ಗಣೇಶ್ ರೀತಿನೇ ಆಗಿದ್ದಾರೆ. ಇಲ್ಲಿವರೆಗೂ ಜಗಳ ಆಡ್ತಾನೆ ಇದ್ದ ಕ್ಯಾಪ್ಟನ್ ಹಂಸ ಮತ್ತು ಲಾಯರ್ ಜಗದೀಶ್ ಪರಸ್ಪರ ಗೌರವ ಕೊಡ್ತಿದ್ದಾರೆ ಅನ್ಸುತ್ತಿದೆ. ಸದಾ ಸಿಟ್ಟು ಆಗುತ್ತಿದ್ದ ಹಂಸ ಇದೀಗ ಜಗದೀಶ್ ಕಾಟವನ್ನ ಕಾಮಿಡಿಯಾಗಿಯೇ ತೆಗೆದುಕೊಳ್ಳುತ್ತಿದ್ದಾರೆ. ಆದರೂ ಜಗದೀಶ್ ಕಾಟದ ಆಟ ನಿಲ್ತಾನೇ ಇಲ್ಲ. ಆದರೂ ಇಲ್ಲಿ ಇಬ್ಬರು ಒಂದು ರೀತಿ ಒಳ್ಳೆಯ ಕಂಟೆಂಟ್ ಕೊಡ್ತಿದ್ದಾರೆ. ಹಂಸ ಅವರನ್ನ ಹಂಸ್ ಅಂತಲೇ ಜಗದೀಶ್ ಕರೆಯುತ್ತಿದ್ದಾರೆ. ಇದರ ಜೊತೆಗೆ I love you captain ಅಂತಲೇ ಪ್ರಪೋಸ್ ಕೂಡ ಮಾಡಿದ್ದಾರೆ. ಇದರ ವಿವರ ಇಲ್ಲಿದೆ ನೋಡಿ. ಹೌದು, ದೊಡ್ಡ ಮನೆಯಲ್ಲಿ ಒಂದು ಲವ್ ಸ್ಟೋರಿ ಶುರು ಆದಂತೆ ಇದೆ. ಈ ಲವ್ ಸ್ಟೋರಿ ವಿಭಿನ್ನವಾಗಿಯೇ ಇದೆ. ಲಾಯರ್ ಜಗದೀಶ್ ಈ ಒಂದು ಸ್ಟೋರಿಯಲ್ಲಿ ಹೀರೋ ಆಗಿದ್ದಾರೆ. ಕ್ಯಾಪ್ಟನ್ ಹಂಸ ಈ ಸ್ಟೋರಿಯ ಹೀರೋಯಿನ್ ಆಗಿದ್ದಾರೆ. ಇವರ ಜೋಡಿಯ ಲವ್ ಸ್ಟೋರಿಯಲ್ಲಿ ಮುಂಗಾರು ಮಳೆ ಆ ಸೀನ್ ರೀಕ್ರಿಯೇಟ್ ಆಗಿದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಎದೆ ಮೇಲೆ ಪೂಜಾ ಗಾಂಧಿ ಕಾಲಿಟ್ಟು ಹೋಗುವ ದೃಶ್ಯ ಇರುವ ಹಾಗೆ ಇಲ್ಲೂ ಕೂಡ ರಿಕ್ರಿಯೇಟ್ ಆಗಿದೆ. ಜಗದೀಶ್ ಎದೆ ಮೇಲೆ ಹಂಸ ಕಾಲಿಟ್ಟು ಹೋಗ್ತಾರೆ. ಇದು ಒಂದು ರೀತಿ ಇಡೀ ಮನೆಯಲ್ಲಿ ಹೊಸ ಅಲೆ ಎಬ್ಬಿಸಿದೆ. ದೊಡ್ಡವರ ಲವ್ ಸ್ಟೋರಿ ತರ ಕಾಣಿಸ್ತಿದೆ. ಇನ್ನು ಜಗದೀಶ್ ಅದ್ಯಾಕೋ ಏನೋ ಕಂಟೆಂಟ್ ಕ್ರಿಯೇಟ್ ಮಾಡೋ ರೀತಿ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಈ ಕಂಟೆಂಟ್ ಕ್ರಿಯೇಟ್ ಮಾಡೋಕೆ ಕ್ಯಾಪ್ಟನ್ ಹಂಸ ಅವರನ್ನೇ ಟಾರ್ಗೆಟ್ ಮಾಡಿದಂತೆ ಇದೆ. ಹಾಗೆಯೇ ಕ್ಯಾಪ್ಟನ್ ಆದ ದಿನದಿಂದಲೂ ಕಾಡುತ್ತಲೇ ಇದ್ದಾರೆ. ಅದೆಷ್ಟು ಅಂದ್ರೆ ಸಣ್ಣ ಪುಟ್ಟ ವಿಷಯಕ್ಕೂ ಕ್ಯಾಪ್ಟನ್ ಅಂತಲೇ ಕಾಡುತ್ತಾರೆ. ಇದರಿಂದ ಹಂಸ ಆರಂಭದಲ್ಲಿ ಸಿಟ್ಟಾಗುತ್ತಿದ್ದರು. ಆದರೆ ಇದೀಗ ಅದನ್ನ ಎಂಜಾಯ್ ಮಾಡ್ತಿರೋ ಹಾಗಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.